ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದೇವಿತ್. ಫೆಬ್ರವರಿ 16 ನಟ ದರ್ಶನ್ ಅವರ ಹುಟ್ಟುಹಬ್ಬ. ಹುಟ್ಟುಹಬ್ಬಕ್ಕೆ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಕರಿಯ ಸಿನಿಮಾ ಈಗ ಆಲ್ರೆಡಿ ಮತ್ತೆ ರೀ ರಿಲೀಸ್. ರೀ ರಿಲೀಸ್ ಅಂದರೆ ಇದು ಎಷ್ಟನೇ ಸಲ ರೀ ರಿಲೀಸ್? ಆಲ್ರೆಡಿ 4ನೇ ಸಲಿನೋ 5ನೇ ಸಲಿನೋ ರೀ ರಿಲೀಸ್ ಆಗ್ತಾ ಇದೆ. ನಟ ದರ್ಶನ್ ಅವರು ಈಗ ಆಲ್ರೆಡಿ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಈಗ ಆಲ್ರೆಡಿ ಟ್ರಯಲ್ಗಳು ಆರಂಭವಾಗಿವೆ ಮತ್ತು ಸದ್ಯದ ಮಟ್ಟಿಗೆ ಅವರು ಪರಪ್ಪನ ಅಗ್ರಹಾರದಲ್ಲಿ ಇರಲೇಬೇಕಾಗುತ್ತೆ. ಇದರ ನಡುವೆ ಅವರಿಲ್ಲದೆ ಅವರ ಬರ್ತಡೇ ಸಮಯದಲ್ಲಿ ಅವರ ಟೀಸರು ಅಥವಾ ಟ್ರೇಲರು ಏನಾದ್ರು ಕೂಡ ನಾವು ಕಾಣ್ತಿದ್ವಿ. ಆದರೆ ಅವು ಯಾವೂ ಕೂಡ ಸದ್ಯಕ್ಕೆ ಈ ವರ್ಷ ಇಲ್ಲ. ಸೊ ಅದರ ಬದಲಿಗೆ ಕಳೆದ ವರ್ಷ ಅವರು ಇದೇ ರೀತಿ ಬರ್ತಡೇ ಸಮಯದಲ್ಲಿ ಒಳಗಡೆ ಇದ್ದಂಥ ಸಂದರ್ಭದಲ್ಲಿ ಈ ವರ್ಷ ಅದೇ ಸಂದರ್ಭ ಎದುರಾಗಿರೋದ್ರಿಂದ ಹೇಗೆ ಕರಿಯ ಸಿನಿಮಾವನ್ನು ರೀ ರಿಲೀಸ್ ಮಾಡಿದರು, ಅದೇ ರೀತಿ ಮತ್ತೆ ಕರಿಯ ಸಿನಿಮಾವನ್ನು ರೀ ರಿಲೀಸ್ ಮಾಡುವಂಥದ್ದು. ಸೊ ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ಮಾತನಾಡ್ತಾ ಹೋಗೋಣ. ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದುವರ್ಸೋಣ ವೀಕ್ಷಕರೇ. ಒಂದು ಸಿನಿಮಾ, ಹೊಸ ಸಿನಿಮಾ ರಿಲೀಸ್ ಆದಾಗ ಅದರ ಒಂದು ಹವಾ ಬೇರೆ, ಅದೇ ಹಳೆ ಸಿನಿಮಾ ರಿಲೀಸ್ ಆದಾಗ ಅದರಲ್ಲಿ ಕ್ರಿಯೇಟ್ ಆಗುವಂಥ ಹವಾಗಳು ಬೇರೆ ಬೇರೆ. ಆದರೆ ಕರಿಯ ಸಿನಿಮಾವನ್ನು ಮತ್ತೆ ಮತ್ತೆ ರೀ ರಿಲೀಸ್ ಮಾಡಿದಷ್ಟು ಅದರ ಕ್ರೇಜ್ ದುಪ್ಪಟ್ಟಾಗ್ತಾ ಇದೆ ವಿನಃ, ದಾಖಲೆ ಬರಿತಾ ಇದೆ ವಿನಃ ಯಾವುದು ಕೂಡ ಕಡಿಮೆ ಆಗ್ತಾ ಇಲ್ಲ. ವೀಕ್ಷಕರೇ, ನೀವು ಗಮನಿಸ್ತಾ ಇರ್ಬೋದು, ಕರಿಯ ಸಿನಿಮಾ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ಜೋಗಿ ಪ್ರೇಮ್ ಅಂದರೆ ಜೋಗಿ ಪ್ರೇಮ್ ಆಗೋಕ್ಕೂ ಮುಂಚೆ ಪ್ರೇಮ್ ತೆಗೆದಂತಹ ಪ್ರೇಮ್ಸ್ ಸಿನಿಮಾ ಕರಿಯ ಅತಿ ದೊಡ್ಡ ಯಶಸ್ಸನ್ನು ಕಂಡಿತ್ತು. ಅವತ್ತಿನ ಕಾಲಕ್ಕೆ 800 ದಿನಗಳ ಕಾಲ ಓಡಿತ್ತು. ಅಂದರೆ ಸುಮಾರು 2 ವರ್ಷ ಹತ್ತತ್ರ ಪ್ಲಸ್ ಓಡಿತ್ತು ಅಂತ ಈಗಲೂ ಕೂಡ ಅದರ ದಾಖಲೆ ಇದೆ. ಅತಿ ವೇಗವಾಗಿ ಮೌತ್ ಟಾಕ್ ಆದಂಥ ಸಿನಿಮಾ. ಮತ್ತು ಅವತ್ತಿನ ಕಾಲಕ್ಕೆ ಓಮ್ ಅಂತ ಸಿನಿಮಾ ಬಂದಿದ್ರೂ ಕೂಡ ಕರಿಯ ಆ ಜಾನರ್ನಲ್ಲಿ ಬಂದ ಸಿನಿಮಾ ಆದರೂ ಕೂಡ ಏನೋ ಒಂದು ರೀತಿಯಲ್ಲಿ ವಿಶೇಷವಾದಂಥ ಸ್ಥಾನಮಾನ ಪಡೆದುಕೊಂಡಂಥ ಈ ಸಿನಿಮಾ. ವೀಕ್ಷಕರೇ, ನೀವು ನಂಬಲ್ಲ, ನಾನು ದರ್ಶನ್ನ ಅನೇಕ ಸಿನಿಮಾವನ್ನು ನಾನು ನೋಡಿದ್ದೇನೆ. ಆದರೆ ಕರಿಯ ಸಿನಿಮಾವನ್ನು ನಾನು ಮುಂಚೆಯಿಂದಲೂ ಕೂಡ ನೋಡ್ಲಿಕ್ಕೆ ನನಗೆ ಮನಸ್ಸಾಗ್ತಿರ್ಲಿಲ್ಲ. ಅರೆ, ಕರಿಯ ಸಿನಿಮಾವನ್ನು ನೋಡದೆ ಕೂತ್ಕೊಂಡು ಕರಿಯ ಸಿನಿಮಾ ಬಗ್ಗೆ ಮಾತಾಡ್ತಿದ್ಯಾ ಅಥವಾ ದರ್ಶನ್ ಬರ್ತಡೇ ಬಗ್ಗೆ ಮಾತಾಡ್ತೀಯಾ ಅಥವಾ ದರ್ಶನ್ ಬಗ್ಗೆ ಮಾತಾಡ್ತೀಯಾ ಅಂತ ನೀವೆಲ್ಲ ಪ್ರಶ್ನೆ ಮಾಡ್ಬೋದು. ನಾನು ಹೇಳ್ತಾ ಇರೋದು ಕರಿಯ ಸಿನಿಮಾನ ನಾನು ಇವತ್ತು ನೋಡಿಲ್ಲ. ಆದರೆ ನನಗೆ ಈಗ ನಾಳೆ ರೀ ರಿಲೀಸ್ ಆದಾಗ ಅಥವಾ ಈಗ ರೀ ರಿಲೀಸ್ ಆದಾಗ ಮತ್ತೆ ಥಿಯೇಟ್ರ್ನಲ್ಲೇ ಕೂತ್ಕೊಂಡು ನೋಡಬೇಕು ಅನ್ನೋ ಖಂಡಿತ ಆಸೆ ಇದೆ. ಯಾಕೆ ನೋಡಿಲ್ಲ ಅಂತ ಕೇಳಿದ್ರೆ ನೀವೆಲ್ಲರೂ ನಗ್ಬೋದು ಅಥವಾ ಶಾಕ್ ಆಗ್ಬೋದು ಅಥವಾ ಕೆಲವರು ಬೈಲೂಬೋದು. ಯಾಕೆ ಕರಿಯ ಸಿನಿಮಾ ನೋಡಿಲ್ಲ ಅಂತಂದರೆ, ಕೆಲವರಿಗೆ ನನಗನ್ಸೋ ಫೀಲ್ ಕೆಲವರಿಗೂ ಅನ್ನಿಸ್ಬೋದು. ಈ ಒಬ್ಬ ಯಾವುದೇ ಒಂದು ಸಿನಿಮಾದಲ್ಲಿ ನಾಯಕ ನಟ ಕೊನೆಯಲ್ಲಿ ಸಾವನ್ನಪ್ತಾನೆ ಅಂತಂದಾಗ ನನಗೆ ಆ ಸಿನಿಮಾ ನೋಡೋಕೆ ಬರಲ್ಲ, ನೋಡೋಕೆ ಇಷ್ಟ ಆಗಲ್ಲ. ಅಂದರೆ ಯಾಕೋ ಫೀಲೇ ಬರಲ್ಲ. ಅದೆಷ್ಟೇ ಚೆನ್ನಾಗಿರಲಿ, ಬಂದು ಏ ಸಖತ್ತಾಗಿದೆ, ಮಸ್ತಾಗಿದೆ, ಎಲ್ಲ ನೋಡಿ ಅಂತ ಹೇಳಿದ್ರು ಕೂಡ ಅದ್ಯಾಕೋ ಗೊತ್ತಿಲ್ಲ, ಅದು ಯಾವುದೇ ಸಿನಿಮಾ ಆಗಿರಲಿ, ಅದು ದರ್ಶನ್ ಸಿನಿಮಾ ಆಗಿರಲಿ, ಬೇರೆ ಇನ್ಯಾವುದೇ ಸಿನಿಮಾ ಆಗಿರಲಿ, ಸ್ಟಾರ್ ನಟರ ಸಿನಿಮಾ, ಪ್ರಮುಖವಾಗಿ ಸ್ಟಾರ್ ನಟರ ಸಿನಿಮಾ. ಇತ್ತೀಚೆಗಂತೂ ಯಾವುದೇ ಹಿಟ್ಟಾಗಿರೋ ಸಿನಿಮಾದಲ್ಲಿ ಒಂಥರ ಸ್ಯಾಡ್ ಎಂಡಿಂಗ್ ಇತ್ತು ಅಂತಂದರೆ ನೋಡೋದಕ್ಕೆ ಮನ್ಸು ಬರಲ್ಲ. ಸೊ ಮುಂಚೆಯಿಂದನೂ ಗೊತ್ತು, ಕರಿಯ ಸಿನಿಮಾದ ಎಲ್ಲ ಸೀನ್ಗಳನ್ನು ನೋಡಿದ್ದೀನಿ ನಾನು, ಆಲ್ಮೋಸ್ಟ್ ಸೀನ್ಸ್ಗಳನ್ನ ನೋಡಿದ್ದೀನಿ. ಆದರೆ ಇಡೀ ಸಿನಿಮಾವನ್ನು ಆರಂಭದಿಂದ ಹಿಡಿದು ಕೊನೆಯ ತನಕ ಕುತ್ಕೊಂಡು ನೋಡಿಲ್ಲ ಗುರು. ಯಾಕೆ ಅಂತಂದರೆ ನನಗೆ ನೋಡೋಕ್ಕೆ ಮನಸ್ಸಾಗ್ತಾ ಇಲ್ಲ. ಯಾಕಂತಂದರೆ ಅದರಲ್ಲಿ ಲಾಸ್ಟಲ್ಲಿ ದರ್ಶನ್ ಅವರು ಸಾಯ್ತಾರೆ ಅಂತೇಳಿ ಒಂದಷ್ಟು ಎಲ್ಲ ಕಡೆ ವಿಚಾರ, ಅದು ಗೊತ್ತಿರುವಂಥ ವಿಚಾರ. ಸೊ ಹಂಗಾಗಿ ಯಾಕೋ ಗೊತ್ತಿಲ್ಲ, ಅದನ್ನು ನೋಡೋದಕ್ಕೆ ಮನಸ್ಸು ಆಗ್ತಾ ಇಲ್ಲ. ಹಿಂಗೆ ಒಂದ್ಸಲ ಅನಾಥರು ಸಿನಿಮಾನ ಯಾರು ಎಲ್ಲೂ ಹೇಳ್ದೆ ಕೇಳದೆ ಡೈರೆಕ್ಟಾಗಿ ನೋಡಿಬಿಟ್ಟು ಅಲ್ಲಿ ದರ್ಶನ್ ಕ್ಯಾರೆಕ್ಟರ್ ಆ ಥರ ಆದಾಗ ಸಿಕ್ಕಾಪಟ್ಟೆ ಫೀಲ್ ಆಗಿಬಿಟ್ಟಿದೆ ನಾನು. ಅಯ್ಯಯ್ಯೋ, ಅಂದರೆ ನನ್ಗೆ ಹೆಂಗಾಗ್ಬಿಡುತ್ತೆ ಅಂದ್ರೆ ಆ ಸಿನಿಮಾ ಎಷ್ಟೇ ಚೆನ್ನಾಗಿರಲಿ, ಎಲ್ಲರಿಗೂ ಹಿಂಗೆ ಅನ್ನಿಸ್ಬೇಕು ಅಂತಿಲ್ಲ, ಎಲ್ಲರಿಗೂ ಹಿಂಗೆ ಅಂತ ಅನ್ನಿಸ್ಬೇಕು ಅಂತಿಲ್ಲ. ಅದು ಎಷ್ಟೇ ಸಿನಿಮಾ ಚೆನ್ನಾಗಿರಲಿ, ಎಂಟರ್ಟೈನಿಂಗ್ ಆಗಿರಲಿ ಅಥವಾ ಮಜವಾಗಿದ್ರೂ ಕೂಡ ಕೊನೆಗೆ ನನಗೆ ಸ್ಯಾಡ್ ಎಂಡಿಂಗ್, ಉದಾಹರಣೆಗೆ ದಿಯಾ ಸಿನಿಮಾ ಅಂತ ಬಂದಾಗ ಅದನ್ನ ನೋಡಿದಾಗಲೂ ಕೂಡ ನನಗೆ ಆರಂಭದಲ್ಲಿ ಯಾರೂ ಹೇಳಿರಲಿಲ್ಲ, ತುಂಬ ಚೆನ್ನಾಗಿದೆ ಅಂದರು, ಒಟ್ಟಿನಲ್ಲಿ ಸ್ಯಾಡ್ ಎಂಡಿಂಗ್ ಅದು ಇದು ಮಣ್ಣು ಮಸಿ ಏನು ಹೇಳಿಲ್ಲ. ನಾನು ಚೆನ್ನಾಗಿದೆ ಅಂತ ಟಾಕ್ ಶುರುವಾಗ್ತಿರ್ಬೇಕಾದ್ರೆ ನೋಡ್ಬಿಟ್ಟಿದ್ದೆ. ನೋಡುವಾಗ ಅದು ಹಂಗೆ ಆದಾಗ ಅಯ್ಯಪ್ಪ ಸೈಕ್ ಒಂಥರ ಕೆಲವ್ರಿಗೆ ಅನಿಸುತ್ತೆ ನೋಡಿ, ಅದು ಈ ಸ್ಯಾಡ್ ಎಂಡಿಂಗ್ ಇದೆಯಲ್ಲ, ಹ್ಯಾಪಿ ಎಂಡಿಂಗ್ ತುಂಬ ಖುಷಿ ಕೊಡುತ್ತೆ ನನಗೆ, ತುಂಬ ಮನ್ಸಿಗೆ ನೆಮ್ಮದಿ ಕೊಡುತ್ತೆ. ಈ ಸ್ಯಾಡ್ ಎಂಡಿಂಗ್ ಸಿನಿಮಾಗಳಂತೂ ನನಗೆ ತಲೆ ಕೆಟ್ಟಿ ಗೊಬ್ಬರ ಆಗೋಗ್ಬಿಡುತ್ತೆ. ಈ ಥರ ಒಂದಷ್ಟು ಸಿನಿಮಾಗಳಿವೆ, ದರ್ಶನ್ದು ಆ ಥರದೊಂದಷ್ಟು ಸಿನಿಮಾಗಳಿವೆ. ಹಾಗಾಗಿ ಕೆಲವೊಂದು ಸಿನಿಮಾಗಳನ್ನ ಆ ಥರದನ್ನು ನಾನು ಇವತ್ತಿಗೂ ಕೂಡ ನೋಡೇ ಇಲ್ಲ, ನೋಡ್ಬೇಕಂತ ನನಗೆ ಅನ್ಸೋದೇ ಇಲ್ಲ. ಓಂ ಸಿನಿಮಾದಲ್ಲೂ ಕೂಡ ಸ್ಯಾಡ್ ಎಂಡಿಂಗ್ ಇದೆ, ಬಟ್ ಆ ಸಾಯ್ತಾರೆ ಅನ್ನೋದು ಇರಬಾರ್ದಷ್ಟೇ, ಬದುಕ್ತಾರಾ ಹಂಗೆ. ಆಮೇಲೆ ನೋಡಿ ಈಗ, ಆಮೇಲೆ ಬರೀ ಸಾಯೋದೊಂದು ಮಾತ್ರ ಅಂತಲ್ಲ, ಈ ಲವ್ ಅಲ್ಲಿ ಲಾಸ್ಟಲ್ಲಿ ಬ್ರೇಕಪ್ ಆದರೆ ಲಾಸ್ಟಲ್ಲಿ ಅವ್ರು ನಾನು ಕೇಳ್ತೀನಿ, ಇಬ್ರು ಲಾಸ್ಟಲ್ಲಿ ಒಂದಾಗ್ತಾರಾ? ಎಷ್ಟು ಜನ ಈ ಥರ ಕೇಳ್ತೀರಾ ಹೇಳಿ ನೀವು? ಇಬ್ರು ಒಂದಾಗ್ತಾರ ಲಾಸ್ಟಲ್ಲಿ? ಹಾಂ, ಒಂದಾದರೆ ಮಾತ್ರ ಸಿನಿಮಾ ನೋಡ್ತೀನಿ ಅಂತ. ಹಾಗೆ ನಂದು ಸೇಮ್ ಹಂಗೇನೆ. ಈ ಮುಂಗಾರು ಮಳೆ ಥರದ ಸಿನಿಮಾಗಳನ್ನ, ಗಾಳಿಪಟ ಥರದ ಸಿನಿಮಾಗಳನ್ನ ನೋಡ್ಬಿಟ್ಟು ಈ ಲಾಸ್ಟಲ್ಲಿ ಹ್ಯಾಪಿ ಎಂಡಿಂಗ್ ಇಲ್ಲ ಅಂತಂದರೆ ತಲೆ ಅದು ಎಷ್ಟೇ ಸಿನಿಮಾ ಚೆನ್ನಾಗಿರಲಿ, ನಿಮಗೆ ನೀವು ನಂಬಲ್ಲ, ಮುಂಗಾರು ಮಳೆ ಅಂತ ಸಿನಿಮಾನೇ ನಾನು ಬಹುಶಃ ರೀಸೆಂಟಾಗಿ ನೋಡಿದ್ದು, ಈಗೊಂದು 2 ಇಯರ್ಸ್ ಈ ನಡುವೆ ನೋಡಿದ್ದು, 2024-25 ಈ ನಡುವೆ ಕುತ್ಕೊಂಡು ನೋಡಿದ್ದು ನನಗೆ. ಅದಕ್ಕೆ ಬೇರೆ ಕಾರಣ ಇದೆ ಬಿಡಿ ಅದಕ್ಕೆ. ಹಾಗಾಗಿ ಆವಾಗ ನೋಡಿದ್ದು ಅಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೀನ್ಗಳನ್ನೆಲ್ಲ ನೋಡಿದ್ದೀವಿ ಬಿಡಿ, ಕಾಮಿಡಿ ಸೀನ್ಸ್ ಏನೇ ಬಂದರೂ ನೋಡಿದ್ದೀವಿ. ಬಟ್ ಇಡೀ ಸಿನಿಮಾನ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಆ್ಯಕ್ಚುಲಿ ಏನು ಸ್ಟೋರಿ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಆ ಥರ ಕರಿಯ ಇದುವರೆಗೂ ನಾನು ನೋಡೋಕ್ಕೆ ಆಗಿಲ್ಲ, ಕರಿಯನ ಇದುವರೆಗೂ ನಾನು ನೋಡಿಲ್ಲ. ಈ ನನಗೆ ಅನ್ನಿಸ್ತಾ ಇದೆ, ಈಗ ಅನ್ನಿಸ್ತಾ ಇದೆ, ಓಕೆ, ರೀ ರಿಲೀಸ್ ಆದಾಗ ಹೋಗಿ ನೋಡಬೇಕು ಕುತ್ಕೊಂಡು ಅಂತ.
ಥಿಯೇಟ್ರಲ್ಲಿ ನೋಡೋಂಥ ಭಾಗ್ಯ. ನನ್ನ ಓಮ್ ಸಿನಿಮಾನು ಕೂಡ ಹಳೆ ಸಿನಿಮಾ ಆದರೂ ಅದು ಪದೇ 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 ರೀ ರಿಲೀಸ್ ಆಗಿರೋದ್ರಿಂದ ಥಿಯೇಟ್ರಲ್ಲಿ ಕುತ್ಕೊಂಡು ನೋಡೋ ಅಂಥ ಒಂದು ಭಾಗ್ಯ. ಅಂದರೆ ಥಿಯೇಟ್ರಲ್ಲೇ ಕುತ್ಕೊಂಡು ನೋಡಿದ್ದೆ ನಾನು. ನಮ್ಮ ಚಿಕ್ಕಮಗಳೂರು ಮಿಲನ ಥಿಯೇಟ್ರ್ ಇತ್ತು, ಇವಾಗಿಲ್ಲ ಮಿಲನ ಥಿಯೇಟ್ರ್, ತುಂಬ ಚೆನ್ನಾಗಿತ್ತು. ಮಿಲನ ಥಿಯೇಟ್ರಲ್ಲಿ ಕುತ್ಕೊಂಡು ಓಮ್ ಸಿನಿಮಾನ ನಾನು ನೋಡಿದ್ದೆ. ಈಗ ಒಂದು 7 ಇಯರ್ಸ್ ಬ್ಯಾಕಲ್ಲಿ ರಿಲೀಸ್ ಆಗಿತ್ತು. ಆಗ <clears throat> ನಾವೆಲ್ಲ ಡಿಗ್ರಿ ಓದ್ತಿರ್ಬೇಕಾದ್ರೆ. ಈಗ ಅದು ರೀ ರಿಲೀಸ್ ಆಗ್ತಾ ಇಲ್ಲ, ಓಮು ಸ್ಟಾಪ್ ಆಗಿದೆ. ಆಫ್ಟರ್ 2020 ಆದಮೇಲಿಂದ ಅದು ಸ್ಟಾಪ್ ಆಗಿದೆ, ರಿಲೀಸ್ ಆಗ್ತಾ ಇಲ್ಲ. ಕರಿಯನ ನೋಡಬೇಕು ಕುತ್ಕೊಂಡು. ಆಮೇಲೆ ಸಂಗೊಳ್ಳಿ ರಾಯಣ್ಣ ಸಿನಿಮಾ, ಅದರಲ್ಲೂ ಕೂಡ ಹಾಗೆ ಆಗುತ್ತೆ ಅಂತೇಳಿ ಆ ಸಿನಿಮಾನೂ ಕೂಡ ನಾನು ನೋಡೇ ಇರಲಿಲ್ಲ. ಅದು ಎಷ್ಟೋ ವರ್ಷಗಳಾದಮೇಲೆ ಸಿನಿಮಾನ ಅದನ್ನು, ಅದಕ್ಕೂ ಒಂದು ಕಾರಣ ಇದೆ ಆ ಸಿನಿಮಾ ನೋಡೋದಕ್ಕೂ ಕೂಡ. ಅಲ್ಲೂ ಸಿಕ್ಕಾಪಟ್ಟೆ ಯಾವುದೋ ಒಂದು ಫೋರ್ಸ್ ಇತ್ತು ನನಗೆ, ಯಾವುದೋ ಒಂದು ವಿಚಾರನ ತಿಳ್ಕೊಬೇಕು ಅಂತ. ಆ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಒಂದಷ್ಟು ತಿಳ್ಕೊಬೇಕು ಅಂದಾಗ, ಅಂದರೆ ಬುಕ್ಸ್ ಓದ್ತಾ ಇದ್ದೆ, ಬಟ್ ಒಂದು ಪಿಕ್ಚರೈಸೇಷನ್ ಬೇಕಲ್ಲ, ಸೊ ಹಾಗಾಗಿ ತುಂಬ ರಿಯಾಲಿಟಿಯಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆ ಕಾರಣದಿಂದ ಹೋಗಿ ನೋಡಿದ್ದೆ. ಕರಿಯ ಸಿನಿಮಾನ ನಾನು ನೋಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡಿ. ಅವ್ರಿಗೆ ಒಳ್ಳೇದಾಗಲಿ. ಅವರ ಸಿನಿಮಾ ಸದ್ಯಕ್ಕಿಲ್ಲ, ಆದಷ್ಟು ಬೇಗ ರಿಲೀಸ್ ಆಗಲಿ. ಬರ್ತಡೇ ಸಮಯಕ್ಕೆ ಅವರು ರಿಲೀಸ್ ಆಗ್ತಾರೆ ಅಂತ ನಾನು ಹೇಳಿದ್ದೆ, ಬಟ್ ರಿಲೀಸ್ ಆಗೋದು ಅಷ್ಟು ಸುಲಭ ಅಲ್ಲ ಅಂತಲೂ ಕೂಡ ನಾನು ಹೇಳಿದ್ದೆ. ಅದಕ್ಕೆ ಏನೇನು ಮಾಡಬೇಕು ಅಂತಲೂ ಕೂಡ ಹೇಳಿದ್ದೆ. ಬಟ್ ಈಗ ಸದ್ಯಕ್ಕೆ ಯಾರೂ ಕೂಡ ಬೇಲ್ ಅಪ್ಲೈ ಅಂತೂ ಮಾಡಿಲ್ಲ ರಿಲೀಸ್ ಆಗೋದಕ್ಕೆ. ಕೋರ್ಟಲ್ಲಿ ಏನೇನಾಗುತ್ತೆ, ಏನೇನು ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗ್ಬೋದು, ಇವೆಲ್ಲವೂ ಕೂಡ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ. ಏನು ಕತೆ, ಏನು ಆ್ಯಕ್ಚುಲಿ ಯಾಕೆ ರಿಲೀಸ್ ಆಗೋದಕ್ಕೆ ಕಷ್ಟ, ಪ್ರತಿಯೊಂದು ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಅಪ್ಡೇಟ್ಸನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಎಲ್ಲರೂ ಕೂಡ ಅವರ ಬರ್ತಡೆಯನ್ನು ಆರಾಮದಾಯಕವಾಗಿ, ಯಾವುದೇ ಕಿರಿಕಿರಿ ಇಲ್ಲದೆ, ಯಾರಿಗೂ ನೋವು ಮಾಡದೆ ಆರಾಮಾಗಿ ಆಚರಿಸ್ಕೊಂಡು ಎಲ್ಲರೂ ಕೂಡ ಹ್ಯಾಪಿಯಾಗಿ, ಮನೆ ಹತ್ರ ಹೋದರೆ ಇನ್ನೇನು ಸಿಗಲ್ಲ, ಮನೆ ಹತ್ರ ಹೋದರೂ ಕೂಡ ಯಾರೂ ಅಕ್ಕಪಕ್ಕದ ಮನೆಗಳಿಗೆ ಕಿರಿಕಿರಿ ಕೊಡೋದು, ಅವ್ರು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋದು, ತಿರ್ಗಾ ಅದು ವಾಪಸ್ ದರ್ಶನ್ಗೆ ಬಂದು ಮುಟ್ಟೋದು, ಅವ್ರ ಬುಡಕ್ಕೇ ಬರೋದು, ಈ ಥರ ಇಶ್ಯೂಸ್ಗಳನ್ನ ಯಾರೂ ಮಾಡ್ಕೊಳ್ಬೇಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ, ಸೊ ಕರಿಯ ಸಿನಿಮಾನ ಎಲ್ಲರೂ ನೋಡಿ ಎಂಜಾಯ್ ಮಾಡಿ, ಯಾರಿಗೂ ತೊಂದರೆ ಇಲ್ದಂಗೆ ನೀಟಾಗಿ. ಸೊ ಮತ್ತಷ್ಟು ಬೇರೆ ಬೇರೆ ಅಪ್ಡೇಟ್ಸ್ಗಳನ್ನ ಕೊಡ್ತೀನಿ. ಎಪ್ಸ್ಟೀನ್ ಫೈಲ್ಸ್ ಅಂತೇಳಿ ನಿಮಗೆ ವಿಚಾರ, ಅದ್ರ ಬಗ್ಗೆ ನಾನು ಲಿಂಕ್ ಹಾಕ್ತೀನಿ ನಿಮಗೆ, ಅದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡಿ. ಸೊ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.